ಪಾಪ ಪಾಂಡು ಸೀರಿಯಲ್ನಲ್ಲಿ ಅದ್ಭುತವಾದಂಥ ಕಲಾವಿದರಾಗಿದ್ದರು ಅಂತಲೇ ಹೇಳ್ಬೋದು. ಹೌದು, 2002ರಿಂದ 2010ರ ತನಕ ಕೂಡ ಅದ್ಭುತವಾಗಿ ಅಭಿನಯ ಮಾಡಿದಂಥ ಈ ನಟ ನಿಜಕ್ಕೂ ಕೂಡ ಇವತ್ತು ವಿಧಿವಶರಾಗಿದ್ದಾರೆ. ಹೌದು, ವಿಧಿವಶರಾಗಿರೋದು ತುಂಬ ನೋವಿನ ಸುದ್ದಿ ಅಂತಲೇ ಕೊಡಬಹುದು. ಹಾಗಾದ್ರೆ ಯಾರೀ ನಟ ಅಂತ ಬಂದರೆ ಇವರು ಬೇರೆ ಯಾರು ಅಲ್ಲ, ರತ್ನಾಕರ್ ಅವರು. ರತ್ನಾಕರ್ ಅವ್ರನ್ನ ನೀವು ಗುರು ಶಿಷ್ಯರು ಅಂತ ಸಿನಿಮಾ ಇಡೀ ನೆನಪಾದ ತಕ್ಷಣ ಗೊತ್ತಾಗುತ್ತೆ. ಹೌದು, ಒಳ್ಳೆಯವರಲ್ಲ ಕೆಟ್ಟವರಲ್ಲ ಎಂಬ ಹಾಡನ್ನು ಆಡಿದಂಥ ಇವರು ತುಂಬಾ ಅದ್ಭುತವಾದಂಥ ನಟನೆ ಕೂಡ ಅದರಲ್ಲಿ ಮಾಡಿದರು. ಹೌದು, 5 ಜನ ಪೆದ್ದರಲ್ಲಿ ಇವರು ಕೂಡ ಒಬ್ಬರಾಗಿ ಮಾಡಿದರು. ಇದಾದ ನಂತರ ಯಜಮಾನ, ಸೂರ್ಯವಂಶ, ರ್ಯಾಂಬೋ, ಹಬ್ಬ, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡ್ಕೊಂಬಂದರು. ಇನ್ನು ಇವರು ಮೂಲತಃ ಮೂಕಾಂಬಿಕೆ ದೇವಸ್ಥಾನದಲ್ಲಿ ಇವರ ತಂದೆ ಅರ್ಚಕರಾಗಿದ್ದರು. ಇನ್ನು ಅವರ ಪುತ್ರರಾಗಿ ಇವರು ಹುಟ್ಟಿದಂಥ ಇವರು ಕೂಡ ಅರ್ಚಕರಾಗಬೇಕಾಗಿತ್ತು. ಆದರೆ ರಂಗಭೂಮಿಯ ಸೆಳೆತದಿಂದ ನೀನಾಸಂನಲ್ಲಿ ರಂಗಭೂಮಿಯಾಗಿ ಕಲಾವಿದರಾಗಿ ಕಲಿತು ನಂತರ ಸಿನಿಮಾಗಳಲ್ಲಿ ಚಿಕ್ಕ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಬಂದು ನಂತರ ದೊಡ್ಡ ದೊಡ್ಡ ಪಾತ್ರಗಳನ್ನು ಕೂಡ ಮಾಡ್ತಾ ಬಂದರು. ಇನ್ನು ವಟಾರ, ಮಳೆಬಿಲ್ಲು ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲೂ ಕೂಡ ಹಳೆ ಸೀರಿಯಲ್ಗಳಲ್ಲಿ ಕಾಣಸಿಕ್ಕಿದರು. ಇಂಥ ಅದ್ಭುತವಾದಂಥ ನಟ ಇಂದು ತೀವ್ರವಾದ ಬಹು ಅಂಗಾಂಗ ವೈಫಲ್ಯ ಮತ್ತು ತೀವ್ರವಾದ ಹೃದಯಾಘಾತದಿಂದ ಮಧ್ಯರಾತ್ರಿ 2:30 ಸುಮಾರಿನಲ್ಲಿ ಕೊನೆ.